ವಿಜಯಪುರ ಪಟ್ಟಣವನ್ನು ವಿದ್ಯುತ್ ತಂತಿಗಳು ಮತ್ತು ಕಂಬಗಳ ಮುಕ್ತ ನಗರವನ್ನಾಗಿ ಮಾಡುವ ಉದ್ದೇಶದಿಂದ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ಅವರ ಸತತ ಪ್ರಯತ್ನದಿಂದಾಗಿ ಇಂಧನ ಸಚಿವ ಕೆ.ಜೆ. ಜಾರ್ಜ್ ಅವರು 29 ಕೋಟಿ 26 ಲಕ್ಷ ಅನುದಾನದಲ್ಲಿ 11 ಕೆವಿ ಮೇಲ್ಮಾರ್ಗಗಳನ್ನು ಭೂಗತ ಕೇಬಲ್ಗಳಾಗಿ ಬದಲಾಯಿಸಲು ಅನುಮೋದನೆ ಕೊಟ್ಟಿದ್ದು, ಟೆಂಡರ್ ತೆರೆದಿರುವುದು ನಮಗೆ ಸಂತಸ ತಂದಿದೆ ಎಂದು ಕೆಪಿಸಿಸಿ ಕಾರ್ಯದರ್ಶಿ ವಿ. ಮಂಜುನಾಥ್ ಹೇಳಿದರು. ವಿಜಯಪುರದ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಟ್ಟಣವನ್ನು ವಿದ್ಯುತ್ ಕಂಬ ಮತ್ತು ಕಂಬಿ ಮುಕ್ತ ಪಟ್ಟಣವನ್ನಾಗಿ ಮಾಡಬೇಕು ಎಂದು ಕಳೆದ ಜನವರಿ ತಿಂಗಳಲ್ಲಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆದಿದ್ದ ಬೆಸ್ಕಾಂ ಇಲಾಖೆಯ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಇಂಧನ ಸಚಿವ ಕೆಜೆ ಜಾರ್ಜ್ ಅವರಿಗೆ ನೀಡಿದ್ದ ಮನವಿ ಮತ್ತು ಬೇಡಿಕೆಯನ್ನು ಪುರಸ್ಕರಿಸಿ ತ್ವರಿತವಾಗಿ ಕೈಗೆತ್ತಿಕೊಂಡಿರುವ ಅವರು, ಹೈಟೆನ್ಷನ್ ಮತ್ತು ಲೋ ಟೆನ್ಷನ್ ತಂತಿಗಳನ್ನು ತೆಗೆದು ಭೂಗತ ಕೇಬಲ್ಗಳನ್ನು ಅಳವಡಿಕೆ ಮಾಡುವುದರಿಂದ ಪದೇ ಪದೇ ಆಗುತ್ತಿರುವ ವಿದ್ಯುತ್ ಅಡಚಣೆಗಳನ್ನು ತಡೆಗಟ್ಟಲು ಹೆಚ್ಚು ಸಹಕಾರಿಯಾಗಲಿದೆ. ಬೆಸ್ಕಾಂ ಇಲಾಖೆಯ ಸಿಬ್ಬಂದಿಗೂ ಸಹ ಇದರಿಂದ ಹೆಚ್ಚು ಪ್ರಯೋಜನವಾಗಲಿದೆ. ಸುರಕ್ಷತಾ ಸಾಧನಗಳಿಲ್ಲದೆ ತೊಂದರೆಯಾಯಿತು ಎನ್ನುವ ಆತಂಕವಿರುವುದರಿಂದ ಸಿಬ್ಬಂದಿ ಸ್ನೇಹಿ, ಜನಸ್ನೇಹಿ ಯೋಜನೆಯಾಗಿದೆ ಎಂದರು. ನಂದಿಗಿರಿಧಾಮದಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಬೆಂಗಳೂರು ಗ್ರಾಮಾಂತರವನ್ನು ಬೆಂಗಳೂರು ಉತ್ತರ ಜಿಲ್ಲೆಯನ್ನಾಗಿ ಘೋಷಣೆ ಮಾಡಿರುವುದು ಒಳ್ಳೆಯ ತೀರ್ಮಾನವಾಗಿದೆ. ಇದರ ಪರಿಣಾಮ ಹೊರಗಡೆಯವರಿಗೆ ಇದು ಸಹ ಬೆಂಗಳೂರು ನಗರದ ಒಂದು ಭಾಗವಾಗಲಿದೆ. ಸಾವಿರಾರು ಕೋಟಿ ಅನುದಾನಗಳು, ವಸತಿ ಯೋಜನೆಗಳು, IT BT ಕಂಪನಿಗಳು ಬರುತ್ತವೆ. ಸ್ಥಳೀಯರಿಗೆ ಹೆಚ್ಚು ಉದ್ಯೋಗಾವಕಾಶಗಳು ಲಭಿಸಲಿವೆ. ಮೆಟ್ರೋ ಸಂಪರ್ಕವಾಗಲಿದೆ. ಸರಕಾರದ ಯೋಜನೆಗಳು ವೇಗವನ್ನು ಪಡೆದುಕೊಳ್ಳಲಿವೆ. ಯಾವುದೇ ಯೋಜನೆಗಳಾದರೂ ಘೋಷಣೆಯಾದಾಗ ಸ್ವಲ್ಪ ಗೊಂದಲಮಯವಾಗಿರುತ್ತವೆ. ಆದರೆ ಅಭಿವೃದ್ಧಿಗೆ ನಾವು ಹೊಂದಿಕೊಂಡು ಹೋಗಬೇಕಾಗುತ್ತದೆ ಎಂದರು. ಟೌನ್ ಕಾಂಗ್ರೆಸ್ ಅಧ್ಯಕ್ಷ ವಿಎಂ ನಾಗರಾಜ್, ಪ್ರಧಾನ ಕಾರ್ಯದರ್ಶಿ ಎಸ್ ಮಂಜುನಾಥ್, ಪ್ರಧಾನ ಮಂತ್ರಿ 15 ಅಂಶಗಳ ಕಾರ್ಯಕ್ರಮದ ನಿರ್ದೇಶಕ ಎಆರ್ ಹನೀಪುಲ್ಲಾ, ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಗೌಸ್ ಖಾನ್, ಬಿವಿ ಕೃಷ್ಣಪ್ಪ, ಪುರಸಭೆ ಸದಸ್ಯರಾದ ಎಂ ನಾರಾಯಣಸ್ವಾಮಿ, ಎಂ ರಾಜಣ್ಣ, ಸೈಯದ್ ಇಕ್ಬಾಲ್, ಮಾಜಿ ಪುರಸಭೆ ಸದಸ್ಯ ಜೆಎನ್ ಶ್ರೀನಿವಾಸ್, ಮುನಿನಾರಾಯಣಪ್ಪ, ಮಹೇಶ್, ನಂಜುಂಡಪ್ಪ, ಜಗ್ಗಣ್ಣ, ಅಶ್ವಥ್, ಹರೀಶ್ ಮುಂತಾದವರು ಹಾಜರಿದ್ದರು. ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPM news, Vijayapura.
ಜನವರಿ ತಿಂಗಳಲ್ಲಿ ಅವರ ಇಲಾಖಾ ಪ್ರಗತಿ ಪರಿಶೀಲನಾ ಸಭೆಗೆ ಮಾನ್ಯ ಇಂಧನ ಸಚಿವರಾದಂಥ ಜಾರ್ಜ್ ಸಾಹೇಬರು ಜಿಲ್ಲಾಧಿಕಾರಿ ಕಚೇರಿಗೆ ಆಗಮಿಸಿದರು ಜನವರಿ 13ನೇ ತಾರೀಕು.
ಅವತ್ತು ನಾವು ಮತ್ತು ಮಾನ್ಯ ಸಚಿವರು, ಆ ಫೋಟೋ ನಿಮ್ಮನ್ನು ಹಂಚಿಕೊಳ್ತೀವಿ, ಮಾತನಾಡುವಾಗ ಅವರ ಮುಂದೆ ಒಂದು ಪ್ರಸ್ತಾವನೆಯನ್ನ ಇಟ್ಟಿದ್ವಿ. ತಾವು ಈಗಾಗಲೇ ನೆಲಮಂಗಲ ನಗರಕ್ಕೆ ಅಂತರ್ಗತ ಕೇಬಲ್ ಯೋಜನೆಯನ್ನ ಜಾರಿ ಮಾಡಿದಿರಿ. ಹೈ ಟೆನ್ಷನ್ ಮತ್ತು ಲೋ ಟೆನ್ಷನ್ ಕಂಬಗಳು ಮತ್ತು ಕಂಬಿಗಳು ಮುಕ್ತ ನಗರವನ್ನ ಮಾಡ್ತಾ ಇದ್ದೀರಿ. ವಿಜಯಪುರ ಪಟ್ಟಣ ಕೂಡ ಅತ್ಯಂತ ಶೀಘ್ರವಾಗಿ ಬೆಳವಣಿಗೆ ಕಾಣ್ತಾ ಇರ್ತಕ್ಕಂಥ ಪಟ್ಟಣ ಆಗಿದೆ. ತಾವು ಇದಕ್ಕೂ ಕೂಡ ಈ ಯೋಜನೆಯನ್ನ ಮಂಜೂರು ಮಾಡಬೇಕು ಹಾಗೆ ಅಂತ ನಾವು ಕೇಳ್ಕೊಂಡಿದ್ವಿ. ಅವರು ಆಗ ನಾನು ಈ ಬಜೆಟ್ ನಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದಲ್ಲ, ಮುಂದಿನ ದಿನಗಳನ್ನು ಪರಿಗಣಿಸ್ತೀನಿ ಅಂತಕ್ಕಂಥ ಮಾತುಗಳನ್ನ ಹೇಳಿ ಹೋಗಿದ್ರು. ಆದ್ರೆ ಮಾನ್ಯ ನಮ್ಮ ಶಾಸಕರು ಮತ್ತು ಸಚಿವರಾದಂಥ KH ಮುನಿಯಪ್ಪನವರ ಮುಂದಾಳತ್ವದಲ್ಲಿ ಅವರನ್ನ ಹಲವು ಬಾರಿ ಭೇಟಿಯಾಗಿ ಅವರಿಗೆ ಯೋಜನೆಯ ಮಹತ್ವವನ್ನು ವಿವರಿಸಿದ ಮೇಲೆ ಅಂತಿಮವಾಗಿ 13ನೇ ತಾರೀಕು ಅವರ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಫೀಸ್ಗೆ ಇದರ ಒಂದು ಪ್ರಸ್ತಾವನೆ ಹೋಗ್ತದೆ. 29.26 ಲಕ್ಷ ರೂಗಳ ಕೋಟಿ, 29 ಕೋಟಿ 26 ಲಕ್ಷ ರೂಗಳ ಪ್ರಸ್ತಾವನೆ ಹೋಗ್ತದೆ. 26ನೇ ತಾರೀಕು ಮಾರ್ಚ್ ತಿಂಗಳಲ್ಲಿ ಅವರ ಕಾರ್ಪೊರೇಟ್ ಕಚೇರಿಗೆ ಹೋಗ್ತದೆ. ಈಗ ಮತ್ತೆ ನಮ್ಮ ಕಳೆದ ಸಂಪುಟ ಸಭೆ ದಿನ ಕೂಡ ಅವರನ್ನ ಭೇಟಿ ಮಾಡಿ, ಅಂದ್ರೆ ಮೊನ್ನೆ ಬುಧವಾರ, ಅದರ ಹಿಂದಿನ ಗುರುವಾರ ನಡೆದಂತ ಸಚಿವ ಸಭೆಯಲ್ಲಿ ಕೂಡ ಅವರಿಗೆ ಭೇಟಿ ಮಾಡಿ ಇದರ ಒಂದು ಮಹತ್ವವನ್ನು ವಿವರಿಸಿದ ಪರಿಣಾಮ ಕಳೆದ ಬುಧವಾರ ಇಲಾಖಾ ಟೆಂಡರ್ ಘೋಷಣೆ ಮಾಡಿದ್ದಾರೆ. ವಿಜಯಪುರಕ್ಕೆ ಈ ಒಂದು 29 ಕೋಟಿ 26 ಲಕ್ಷ ರೂಗಳ ಯೋಜನೆಯನ್ನ ಮಂಜೂರು ಮಾಡಿ ಅನುದಾನ ಬಿಡುಗಡೆ ಮಾಡಿ ಇಲಾಖಾ ಟೆಂಡರ್ ಕೂಡ ಘೋಷಣೆ ಮಾಡಿದ್ದಾರೆ.
ಹಲೋ.
ಇದರಿಂದ ಇವತ್ತು ವಿಜಯಪುರ ಪಟ್ಟಣ ಕಂಬ ಮತ್ತು ಕಂಬಿ ಮುಕ್ತ ಪಟ್ಟಣ ಆಗ್ತದೆ.
ಹಲೋ. ಹಲೋ. ಹಾಂ, ಯಾವುದೋ ಮೀಟಿಂಗಲ್ಲಿದ್ದೀನಿ, ಆಮೇಲೆ ಮಾಡ್ತೀನಿ.
ಯಾವುದೇ ರೀತಿಯ ಬಳಕೆದಾರರಿಗೆ ಅಡೆತಡೆ ಇಲ್ಲದಂತ ವಿದ್ಯುತ್ ಸಂಪರ್ಕ ನಿರಂತರವಾಗಿ ನಡೀಲಿಕ್ಕೆ ಸಾಧ್ಯ ಆಗ್ತದೆ. ಅವರ ಸಿಬ್ಬಂದಿಗಳು ಮಳೆ, ಚಳಿ, ಬಿಸಿಲು ಅನ್ನದೇ ಕಂಬ ಹತ್ತಿ ರಿಪೇರಿ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗೋದಿಲ್ಲ. ಸುರಕ್ಷಾ ಸಾಧನಗಳಿಲ್ಲದೆ ಅವರು ಬಿದ್ರು, ಎದ್ರು, ಕಾಲು ಮುರ್ಕೊಂಡ್ರು, ಕೈ ಮುರ್ಕೊಂಡ್ರು ಅಂತಕ್ಕಂಥ ನಿಮ್ಮ ಯಾವುದೇ ಒಂದು ಪ್ರಕರಣ ಕೂಡ ವರದಿ ಆಗೋದಿಲ್ಲ. ಅವರಿಗೆ ಪ್ರತಿಯೊಂದು 100 ಮೀಟರ್ಗೆ ಒಂದೊಂದು ಬಾಕ್ಸ್ ಮಾಡ್ಕೊಂಡಿರ್ತಾರೆ. ಅಲ್ಲೇ ಕೆಳಗಡೆ ಆ ಬಾಕ್ಸ್ ಓಪನ್ ಮಾಡ್ತಾರೆ, ಏನಾದ್ರೂ ನ್ಯೂನತೆ ಇದ್ರೆ ಸರಿಪಡಿಸ್ತಾರೆ, ಹೋಗ್ತಾರೆ. ಈಗ ಕಳೆದ ಬುಧವಾರದಂದು ನಡೆದ ನಂದಿಗಿರಿಧಾಮದಲ್ಲಿ ಆದಂತ ಐತಿಹಾಸಿಕ ಸಂಪುಟ ಸಭೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನ ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಘೋಷಿಸಿದಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ಸಂಪುಟ ಸಭೆಯ ಎಲ್ಲ ಸಚಿವರುಗಳಿಗೆ, ವಿಶೇಷವಾಗಿ ನಮ್ಮ ಶಾಸಕರು ಮತ್ತು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ KH ಮುನಿಯಪ್ಪನವರಿಗೆ ವಿಜಯಪುರ ಪಟ್ಟಣದ ಎಲ್ಲ ನಾಗರಿಕ ಬಂಧುಗಳ ಪರವಾಗಿ ಅತ್ಯಂತ ವಿನಯಪೂರ್ವಕ ಧನ್ಯವಾದಗಳು ಹೇಳಲಿಕ್ಕೆ ನಾನು ಮೊದಲಿಗೆ ಪ್ರಯತ್ನ. ತಮಗೆಲ್ಲ ತಿಳಿದಿದ್ದ ಹಾಗೆ 1985 ಆಗಸ್ಟ್ 15ರಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಉದಯ ಆಗಿತ್ತು. ಸರಿಸುಮಾರು 40 ವರ್ಷಗಳ ನಂತರ ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಘೋಷಿಸಿರುವ ಪರಿಣಾಮ ಮುಂದಿನ ದಿನಗಳಲ್ಲಿ ಹೊರಗಡೆಯವರಿಗೆ ಇದು ಕೂಡ ಬೆಂಗಳೂರು ನಗರದ ಭಾಗ ಅಂತಾನೆ ಭಾಸ ಆಗ್ತದೆ. ಅದರ ಜೊತೆ ಜೊತೆಗೆ ಬೆಂಗಳೂರು ಉತ್ತರ ಜಿಲ್ಲೆಯ ಪ್ರಗತಿಗೆ ಮತ್ತು ಸರ್ವತೋಮುಖ ಬೆಳವಣಿಗೆಗೆ ಸಾಕಷ್ಟು ಅನುದಾನಗಳು, ನೂರಾರು ಸಾವಿರಾರು ಕೋಟಿಗಳ ಅನುದಾನಗಳು ಬರೋದಿದೆ. ರಸ್ತೆಗಳ ಸಂಪರ್ಕ ಉತ್ತಮ ಆಗ್ತದೆ. IT BT ಯೋಜನೆಗಳು ಸಾಕಷ್ಟು ಬರ್ತವೆ. ವಸತಿ ಯೋಜನೆಗಳು ಈಗ ಇರೋದಕ್ಕಿಂತ ದುಪ್ಪಟ್ಟು ಆಗ್ತದೆ. ಹಾಗಾಗಿ ಸ್ಥಳೀಯರಿಗೆ ಉದ್ಯೋಗ ಅವಕಾಶಗಳು ಕೂಡ ಆಗೋದ್ರಿಂದ ಇಡೀ ಜಿಲ್ಲೆಯ ಸರ್ವತೋಮುಖ ಒಂದು ಪ್ರಗತಿಗೆ, ಅಭಿವೃದ್ಧಿಗೆ ಕಾರಣ ಆಗ್ತದೆ. ಈ ಒಂದು ಕಾರಣದಿಂದ ಕೂಡ ನಾನು ಎಲ್ಲ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಸಚಿವರಿಗೆ ನಾನು ನಮ್ಮ ಊರಿನ ಜನತೆ ಪರವಾಗಿ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ.